ಮಾಡ್ರಪ್ಪ, ಗಲಾಟೆ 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 ಗಲಾಟೆ.
ಇದು ಉರ್ದು ಚೆನ್ನಾಗಿ ಮಾಡಿದಾರಲ್ಲ, ಚೆನ್ನಾಗೈತಲ್ಲ ಇದು ಗಾರ್ಡನ್ ಅಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಸವನಗುಡಿಯಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ, ಸಂಡೇ ಆಗಿರೋದ್ರಿಂದ. ಇನ್ನೆಲ್ಲಿಗೆ ಹೋಗೋದು ಅಂತ ಚೆಕ್ ಮಾಡ್ತಾ ಇರುವಾಗ ಕಡಲೆಕಾಯಿ ಪರಿಷೆ ನಡೀತಾ ಇದೆ ಅಂತ ಗೊತ್ತಾಯಿತು ಬಸವನಗುಡಿಯಲ್ಲಿ. ಹಾಗಾಗಿ ಅಲ್ಲಿಗೆ ಹೋಗೋಣ, ಇಷ್ಟು ವರ್ಷ ಆಯಿತು ಬ್ಯಾಂಗ್ಳೂರಿಗೆ ಬಂದು ಒಂದು ಸಲನೂ ಹೋಗಿಲ್ಲ ಅಂತಂದು ಪ್ಲ್ಯಾನ್ ಮಾಡಿಕೊಂಡು ಸಂಜೆ ಹೋಗೋಣ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಸಂಜೆ ಟೈಮಲ್ಲಿ ಬಂದಿದ್ದೀನಿ. ಈಗ ಒಂದು ಆರೂವರೆ ಆರು ಮುಕ್ಕಾಲು ಟೈಮ್ ಆಗಿತ್ತು. ಸೀದಾ ಮೆಟ್ರೋಗೆ, ನ್ಯಾಷನಲ್ ಕಾಲೇಜ್ ಮೆಟ್ರೋಗೆ ಇಳ್ಕೊಂಬಿಟ್ಟು ಅಲ್ಲಿಂದ ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ಆಟೋಗೆ ಬಂದೆ ನಾನು. ಸೊ ಆಟೋಗೆ ಬಂದು ಇನ್ನೇನು ಟೆಂಪಲ್ ಒಳಗಡೆ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡ್ತಾ ಇರ್ಬೋದು. ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲೇ ಇಷ್ಟೊಂದು ರಶ್ ಇದೆ, ಕಾಲು ಇಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಆ್ಯಕ್ಚುಲಿ ಸೋಮವಾರ ಅಂದರೆ ಕಾರ್ತಿಕ ಸೋಮವಾರ ನಾಳೆ ಆಗಿರೋದ್ರಿಂದ ಕಡೆ ಕಾರ್ತಿಕ ಸೋಮವಾರದಲ್ಲಿ ರೈತರು ಏನು ಕಡಲೆಕಾಯಿ ಶೇಂಗಾ ಬೆಳೆದಿರ್ತಾರಲ್ವ, ಆ ಬೆಳೆಯನ್ನು ದೇವರಿಗೆ ಅರ್ಪಣೆ ಮಾಡಿಬಿಟ್ಟು ಅದನ್ನು ಒಂದು ಜಾತ್ರೆ ಥರ ಮಾಡ್ತಾರೆ. ಸೊ ಅದನ್ನು ಜಾತ್ರೆ ಥರ ಮಾಡಿ ದೇವರಿಗೆ ಅವರು ಬೆಳೆದಿರೋ ಬೆಳೆಯನ್ನು ಸಮರ್ಪಿಸೋದಕ್ಕೆ ಈ ಥರ ಒಂದು ಜಾತ್ರೆನ ಮಾಡ್ತಾ ಇದ್ದಾರೆ. ಇದು ತುಂಬ ವರ್ಷಗಳ ಹಿಂದೆಯಿಂದನೂ ಮಾಡ್ಕೊಂಬಂದಿರೋದು. ಸೊ ಇವಾಗಲೂ ಕೂಡ ನಡೀತಾ ಇದೆ. ನಾನು ಕೂಡ ಬ್ಯಾಂಗ್ಳೂರಿಗೆ ಬಂದಾಗಿಂದ ಒಂದು ಸಲನೂ ಕೂಡ ಹೋಗಿರಲಿಲ್ಲ. ಸೊ ಇವತ್ತು ಬಂದಿದ್ದೀನಿ, ಹೇಗಿರುತ್ತೆ ನೋಡೋಣ ಅನ್ನೋದಕ್ಕೋಸ್ಕರ. ಬಂದ ತಕ್ಷಣ ಒಂದು ಮಸಾಲೆ ಪುರಿ ತಿನ್ನೋಣ ಅಂತಂದು ನಮ್ಮ ಮನೆಯವರು ತಿನ್ನೋಣ ಅಂತಂದು ತಿಂತಾ ಇದ್ದಾರೆ. ಅಂದರೆ ಇನ್ನೂ ತುಂಬ ದೂರ ಹೋಗಬೇಕಿತ್ತು, ಒಳಗಡೆ ತುಂಬ ರಶ್ ಇತ್ತು. ಸೊ ನೋಡೋಣ ಹೇಗೇಗಿದೆ ಅಂತ ಒಳಗಡೆ ಅಂತ ಇನ್ನೂ ಹೋಗ್ತಾ ಇದ್ದೀವಿ. ಕಾಲಿಡೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ಜನ ಇತ್ತು. ಹಾಗೆ ವೆರೈಟಿ ವೆರೈಟಿ ಶೇಂಗಾಗಳೆಲ್ಲ ಇತ್ತು. ನಾವು ನೋಡ್ತಾ ಇದ್ವಿ ಯಾವ ಶೇಂಗಾ ತಗೊಳ್ಳೋಣ ಅಂತ. ಸೊ ನಾವು ತಿನ್ನೋದಕ್ಕೆ ನಾರ್ಮಲಾಗಿ ಹುರಿದಿರೋ ಶೇಂಗಾನೇ ತಿಂದರೆ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹುರಿದಿರೋ ಶೇಂಗಾ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ನೋಡೋಣ ಮುಂದೆ ಹೋದ್ಮೇಲೆ ಹೇಗಿರುತ್ತೆ ಜಾತ್ರೆ ಅಂತ ಫಸ್ಟ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಕೆಲವೊಂದು ಗೊಂಬೆಗಳನ್ನೆಲ್ಲ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು.
ಚೆನ್ನಾಗೈತಲ್ಲ ಇದು ಗಾರ್ಡನ್ ಅಲ್ಲಿ.
ಹ್ಮ್ ಫ್ಲಾಶ್ ಆನ್ ಮಾಡು.
ಬೇಡ ಬೇಡ, ಲೈಟ್ ಇದಾವಲ್ಲ.
ಜಾತ್ರೆ ಇದು, ಜಾತ್ರೆ ಚೆನ್ನಾಗೈತೆ. ಹಾಂ, ಅದು ತಗೋಣ, ಇದು ತಗೋಣ, ಇದು ಇದು ಹಾಂ
ಎಷ್ಟು? ಐವತ್ತು.
ಐವತ್ತಾ? ಎಲ್ಲ ಐವತ್ತಂತ.
ಹ್ಞೂ, ಎಲ್ಲ ಐವತ್ತು. ಎಷ್ಟು? ಮೂವತ್ತಲ್ಲ?
वो नहीं मिलता, छोड़ो तो भूल जाओ।
ಶಾಂತೇನೆ.
ಹ್ಞೂ, ಎಷ್ಟು ಹುರ್ದಿರವ?
ಒಂದು ಸೇರು ಸಾಕು. ಅವ್ರದ್ದು ಫಿಕ್ಸ್ ಐವತ್ತು ರೂಪಾಯಿ ಫಿಕ್ಸ್. ಫಿಕ್ಸ್ ಸ್ಕ್ಯಾನರ್ ಐತಾ? ಇಲ್ಲಿ ಬೇಡ ಬೇಡ ಬೇಡ, ನಮ್ದು ಕ್ಯಾಶ್ ತಂದಿಲ್ಲ.
ಸ್ಕ್ಯಾನರ್ ಇಲ್ವಾ? ಮಾತ್ರ ಐತಂತ. ಚೇಂಜ್ ಆಯ್ತಾ?
ನಡಿ.
ಖುಷಿಲಿ ತಗೋ.
ಎಲ್ಲ ಒಳ ಇಲ್ಲ ನೋಡಿ.
ಹ್ಞೂ, ಗೊಂಬೆ ಅಲ್ಲ ಇದು, ಹುರ್ದಿರೋದಲ್ಲ. ನಂಗೆ ಚೆನ್ನಾಗೈತಾ ನೋಡ್ಬೇಕು ಫಸ್ಟು. ಬಿಚ್ಚಿ ನೋಡಂಗಿಲ್ಲ. ಹಾಂ, ಹ್ಞೂ,
ಈ ಕಡೆ ಸಡಿ, ಈ ಕಡೆ ನಡಿ ಈ ಕಡೆ.
ಯಾವ ಕಡೆಗೆ?
ಇವೆಲ್ಲ ಉದುರು ಬಿಟ್ಟಾವ ಬರ್ತಾ, ಎಲ್ಲ ಉದುರು ಬಿಟ್ಟಾವ ನೋಡು.
ಹಾಗೆ ನಾವು ಕೆಲವೊಂದು ಶಾಪಿಂಗ್ ಮಾಡಿದ್ವಿ, ಏನೋ ಕೆಲವೊಂದಷ್ಟೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಆ ಜನರ ಮಧ್ಯೆ ಹೋಗೋಕ್ಕೆ ಭಯ ಆಗ್ತಿದೆ, ಯಾಕಂದರೆ ಹಂಗೆ ಸಿಕ್ಕಾಕೊಂಡಿರೋ ಥರ ಫೀಲ್ ಆಗ್ತಾಯಿತ್ತು ನನಗಂತೂ.
ಏನು
ಕೊಡಲಿ ಮಾಡ್ರಪ್ಪ, ಗಲಾಟೆ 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 ಗಲಾಟೆ. ಜಾಗ ಇಲ್ಲ ಅಲ್ಲಿ, ಫುಲ್ ಕಿತ್ತಾಡ್ತಿದ್ದಾರೆ.
ಮಧ್ಯ ಹೋದರೆ ಸಾಕು ನೂಕು ನುಗ್ಗಲಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಹಾಗಾಗಿ ಸೈಡ್ ಸೈಡಿಗೆ ಹೋಗ್ತಾಯಿದ್ವಿ ನಾವಂತೂ. ಕೆಲವೊಂದು ಏನಾದರೂ ತೊಗೋಬೇಕಾ ಮಾಡಬೇಕಾ ಅಂತ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವಿ. ಬ್ಯಾಗ್ ಕೇಳ್ತಾಯಿದ್ವಿ, ಅವರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು, ಹಂಗಾಗಿ ಬೇಡ ಅಂತಂದು ಬ್ಯಾಗ್ ಕೂಡ ತಂದೇ ಇರಲಿಲ್ಲ ನಾನು. ಹಾಗೋ ಹಿಂಗೋ ಮಾಡಿಕೊಂಡು ನುಗ್ಗಾಡ್ಕೊಂಡು ಅಟ್ಲೀಸ್ಟ್ ಟೆಂಪಲ್ ತನಕನಾದರೂ ಬಂದೆ ಅನ್ನೋದೊಂದು ಖುಷಿ ಅಷ್ಟೇ. ಎದುರುಗಡೆ ಟೆಂಪಲ್ ಇದೆ, ಬಟ್ ಒಳಗಡೆ ಹೋಗೋಕ್ಕಾಗಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಾವು ಮತ್ತೆ ಮೆಟ್ರೋಗೆ ರಿಟರ್ನ್ ಹೋಗ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ನೋಡೋಣ ಟೆಂಪಲ್ ಹತ್ರ ಹೋಗ್ಬಿಟ್ಟು ನೋಡೋಣ ರಶ್ ಇದೆ ಹೆಂಗಿದೆ ಅಂತಂದು ಅಲ್ಲಿ ತನಕನೂ ಬಂದ್ವಿ. ಇಲ್ಲಿಗೆ ಬರೋಕ್ಕೆ ನಮಗೆ ಒನ್ ಅವರ್ ತೊಗೊಂಡಿದೆ. ಜಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟ್ರ್ ಅಷ್ಟೇ ನಡ್ಕೊಂಬಂದರೆ ಅಷ್ಟೊಂದು ಟೈಮ್ ಆಗೋಲ್ಲ. ಬಟ್ ಈ ನೂಕು ನುಗ್ಲಾಟದಲ್ಲಿ ಬರೋಕ್ಕೆ ಎಷ್ಟು ಟೈಮ್ ತೊಗೊಳ್ತು ಅಂದರೆ ಸಾಕು ಸಾಕಾಗೋಯ್ತು ಅಂತ ಅನಿಸ್ಬಿಡ್ತು. ಹಾಗೆ ಮಂಡ್ಯದ ಬೆಲ್ಲ ಅಂತ ಅಲ್ಲಿ ಇಟ್ಟಿದ್ದರು, ಸೇಲ್ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದರು ಬಸವಣ್ಣನ. ಅದೊಂದು ನೋಡ್ತಾ ನಿಂತ್ಕೊಂಡಿದ್ವಿ. ಹಾಗೆ ನಾವು ಕೂಡ ಬೆಲ್ಲ ತೊಗೊಂಡ್ವಿ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಬೆಲ್ಲ. ಐವತ್ತು ರೂಪಾಯಿ ಅಂತ ಸೇಮ್ ನಾವು ಇಲ್ಲೆಲ್ಲ ತೊಗೊತೀವಲ್ಲ ಸೇಮ್ ರೇಟೇ ಇತ್ತು. ಒಂದು ಕೆ ಜಿಗೆ ನೂರು ರೂಪಾಯಿ, ಅರ್ಧ ಕೆ ಜಿಗೆ ಐವತ್ತು ರೂಪಾಯಿ ಅಂತೆ. ಸರಿ ನಾನು ಒಂದು ತೊಗೊಳ್ಳೋಣ ಒಂದು ಅರ್ಧ ಕೆ ಜಿ, ಹೇಗೂ ಬೆಲ್ಲದ ಪುಡಿ ಖಾಲಿ ಆಗ್ತಾಯಿತ್ತು, ಹಾಗಾಗಿ ಒಂದು ಅರ್ಧ ಕೆ ಜಿ ತೊಗೊಂಡೆ.
ಸೇಮಾ ಬೆಲ್ಲದ ಪುಡಿ ಎಲ್ಲ ಖಾಲಿ ಆಗೈತಿಲ್ಲ ಮನೆಗೆ.
ಏನಕ್ಕೆ ಆಗ್ಬೇಕು ಈಗ?
ಒಳ್ಳೆ ಪ್ಯೂರ್ ಅಲ್ಲ ಇದು. ಸಿಕ್ತಾ? ಹಾ.
ಹಾಗೆ ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು. ನಂಗೆ ಜನ ನೋಡೇ ಭಯ ಆಗಿಬಿಡ್ತು, ಇನ್ನೇನು ಒಳಗೆ ಹೋದರೆ ಹೊರಗೆ ಬರೋಕ್ಕೆ ಸೀನೇ ಇಲ್ಲ ಅನ್ನೋದಕ್ಕೋಸ್ಕರ ಹೋಗಲೇ ಇಲ್ಲ. ಆ ಕಡೆ ಎಲ್ಲ ಒಂದು ಸ್ವಲ್ಪ ಆಟದೆಲ್ಲ ಇತ್ತು, ನೋಡ್ತಾ ಇರ್ಬೋದು, ಬೋಟು ಅದು ಇದು, ಮಕ್ಕಳಿಗೆ ಆಟ ಸಾಮಾನು ತುಂಬಾ ಇತ್ತು. ಯಾರಾದರೂ ಎಕ್ಸಿಬಿಷನ್ ಟೈಪ್ ಇತ್ತು, ಯಾರಾದರೂ ಹೋಗ್ಬೋದು ಅಂತಂದರೆ ಬೇಗನೆ ಹೋಗಬೇಕಾಗುತ್ತೆ. ಸಂಜೆ ಟೈಮಲ್ಲಿ ಹೋದರೆ ಏನೂ ನೋಡೋಕ್ಕಾಗಲ್ಲ.
ಏನೂ ಆಟಾಡೋಕ್ಕಾಗಲ್ಲ. ನಾನು ಹೋಗೋಣ ಅಂತ ಹೋಗಿದ್ದು, ಇಷ್ಟೊಂದು ರಶ್ ಇರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ಯಾವತ್ತೂ ಬಂದಿಲ್ಲ, ಟಿ ವಿನಲ್ಲೂ ಅಷ್ಟೊಂದು ನೋಡಿಲ್ಲ ನಾನು, ಯಾವ ಥರ ಇರುತ್ತೆ, ರಶ್ ಇರುತ್ತೋ ಏನೋ ಅಂತ ಗೊತ್ತಿಲ್ಲ. ಹಾಗೆ ನಾರ್ಮಲಾಗಿ ಹೋಗೋ ಥರ ಹೋದೆ ಅಷ್ಟೇ ನಾನು. ಇಷ್ಟೊಂದು ನೂಕು ನುಗ್ಲಾಟ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಬಟ್ ಚೆನ್ನಾಗಿತ್ತು ಒಂಥರ. ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ನಲ್ವ, ಟೆಂಪಲ್ಗೊಂದು ಹೋಗೋಕ್ಕಾಗಲಿಲ್ಲ ಅಷ್ಟೇ, ಹೊರಗಡೆನೇ ಕೈ ಮುಗ್ಕೊಂಡು ಬಂದ್ವಿ. ಇನ್ನು ಯಾವಾಗಾದರೂ ಒಂದು ಸಲ ಹೋಗಬೇಕು ಫ್ರೀ ಇದ್ದ ಟೈಮಲ್ಲಿ. ಅಂದರೆ ನಾಳೆ ಇನ್ನು ಕಾರ್ತಿಕ ಸೋಮವಾರ ಎಲ್ಲ ಇನ್ನೂ ತುಂಬ ರಶ್ ಆಗುತ್ತೆ, ರೋಡು ಈ ಕಡೆ ಬಂದುಬಿಟ್ಟಿರುತ್ತೆ, ಫುಲ್ ಎಲ್ಲ ಕ್ಲೋಸ್ ಮಾಡಿರ್ತಾರೆ ಅಂತಂದು ಹೇಳ್ತಾಯಿದ್ರು ಆಟೋದವರು. ಇವತ್ತಿನೂ ಈಗ ಸ್ಟಾರ್ಟ್ ಆಗಿದೆ, ಇನ್ನೊಂದು ತ್ರೀ ಡೇಸ್ ಇರುತ್ತೆ ಅಂತ ಹೇಳಿದ್ದಾರೆ. ಯಾರಾದರೂ ಹೋಗೋರಿದ್ದರೆ ಹೋಗ್ಬೋದು. ಅಂದರೆ ಸ್ವಲ್ಪ ಬೆಳಗ್ಗೆನೇ ಹೋದರೆ ಚೆನ್ನಾಗಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ಆರಾಮಾಗಿದ್ದು ನೋಡಿಕೊಂಡು ಟೆಂಪಲ್ನ ವಿಸಿಟ್ ಮಾಡ್ಕೊಂಡು ಬರ್ಬೋದು. ನಾವು ಹಾಗೆ ರಿಟರ್ನ್ ಬರ್ತಾ ಹಾಗೆ ಮಕ್ಕಳಿಗೆ ಏನಾದರೂ ಆಟ ಸಾಮಾನು ತೊಗೊಳ್ಳೋಣ ಅಂತ ಸುಮ್ಮನೆ ಜಾತ್ರೆ ಅಂತ ಬಂದಿದ್ದೀವಲ್ವ, ಮಕ್ಕಳಿಗೇನಾದರೂ ಜಾತ್ರೆಲಿ ಆಟ ಸಾಮಾನು ತೊಗೊಳೋದು ಅಂದರೆ ಒಂಥರ ಖುಷಿ, ಮಕ್ಳಿಗೆ ಕೊಡಿಸೋದು ಅಂತಂದರೆ. ಬೇರೆ ಏನೂ ತೊಗೊಳ್ಳಿಲ್ಲ. ಸೊ ಹಂಗೆ ಸಿಂಪಲಾಗಿ ಏನೋ ಒಂದು ಆಟ ಸಾಮಾನು ತೊಗೊಳ್ಳೋಣ ಅಂತಂದು ನೋಡ್ತಾ ಇದ್ವಿ. ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅವನ ಹತ್ರ ಆಲ್ರೆಡಿ ಕೆಲವೊಂದಿತ್ತು, ಕೆಲವೊಂದು ತೊಗೊಂಡೋಗಿದ್ಮೇಲೆ ಹಾಳು ಮಾಡ್ಕೊಂಡಿದ್ದ. ಅದಕ್ಕೆ ಅವನಿಗೆ ಈ ಥರ ವೆಹಿಕಲ್ ಅಂದರೆ ಇಷ್ಟ ಆಗುತ್ತೆ ಅಂತ ನೋಡ್ತಾ ಇದ್ವಿ. ಈ ಥರ ಬಾರ್ಸೋದು ನೋಡಿದೆ, ಬೇಡ ಹಾಳು ಮಾಡ್ಕೊತಾನೆ ಅವನು, ಗೊತ್ತಾಗಲ್ಲ ಅವನಿಗೆ ಅಂತಂದು ಹೇಳ್ತಾಯಿದ್ರು ನಮ್ಮ ಮನೆಯವರು. ನನ್ನ ಮಗನಿಗೆ ಜಾಸ್ತಿ ಬಸ್ಸು, ಕಾರು ಈ ಥರದ ಮೇಲೆಲ್ಲ ತುಂಬ ಇಷ್ಟ. ಅದಕ್ಕೆ ಸರಿ ಒಂದು ಟ್ರೈನೇ ತೊಗೊಂಬಿಡೋಣ ಅಂತಂದು ಚಿಕ್ಕದು ತೊಗೊಂಡೆ. ಹಾಗೆ ನನ್ನ ಮಗಳಿಗೆ ಏನೋ ಗೊಂಬೆ ಬೇಕಿತ್ತಂತೆ, ಹುಡುಗಿ ಗೊಂಬೆ. ಅದು ನೋಡ್ತಾ ಇದ್ದೆ, ಡಾಲ್, ಬಾರ್ಬಿ ಡಾಲ್ನ. ಅದು ಯಾಕೋ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ, ಬೇಡ ಅಂತ. ಮತ್ತು ಅವಳೇನೋ ಕೇಳಿದ್ಲು, ನಾವೇನೋ ತೊಗೊಂಡೋದ್ರೆ ಗಲಾಟೆ ಮಾಡ್ತಾಳೆ ಅಂತಂದು. ಬಟ್ ಎಲ್ಲ ಕಮ್ಮಿ ರೇಟಲ್ಲೇ ಕೊಡ್ತಾಯಿದ್ರು, ಒನ್ ಟ್ವೆಂಟಿ ಆ ಥರ ಎಲ್ಲ ನಾರ್ಮಲಾಗಿ ಕಮ್ಮಿನೇ ಇತ್ತು ಆ ಐಟಮ್ಸ್ ಕೆಲವೊಂದೆಲ್ಲ ಆಟ ಸಾಮಾನು. ಬೇಡ ಬಿಡು, ಹೊರಗಡೆ ತೊಗೊಳ್ಳೋಣ ಅಂತಂದು ಸುಮ್ಮನೆ ಬಿಟ್ಟು ಬಂದೆ.
ರೋಹಿಣಿ.
ಅದು ತಲೆ ಹಾಕ್ಕೊಳ್ಳೋ ಹೇರ್ ಬ್ಯಾಂಡ್ ತೊಗೊಂಡಿದ್ದೆ ನನ್ನ ಮಗಳಿಗೆ. ನಮ್ಮ ಮನೆಯವ್ರು ಹಾಕೋ ಹಾಕೋ ಅಂತಂದು ಹೇಳಿದ್ರು. ನನಗೆ ಹಾಕ್ಕೊಳ್ಳೋಕೆ ಒಂಥರ, ಏ ಅದನ್ನ ಯಾರು ಹಾಕ್ಕೊಂತಾರೆ, ಮಕ್ಳು ಹಾಕ್ಕೊಳ್ಳೋದು ಅಂತಂದರು, ಕೇಳಿಲ್ಲ. ಹಾಕೋ ಹಾಕೋ ಅಂತ ಹೇಳಿ ಅವರೇ ಹಾಕ್ಸಿರೋದು. ನನಗೆ ವಿಡಿಯೋ ಮಾಡ್ತಾಯಿದ್ದಾರೆ ಹಿಂದ್ಗಡೆಯಿಂದ, ನಂಗೆ ಗೊತ್ತೇ ಆಗಿಲ್ಲ. ವಿಡಿಯೋ ಮಾಡಬೇಡಿ ಅಂತ ಹೇಳಿದೆ. ಅಂದರೂ ನಮ್ಮ ಮನೆಯವ್ರು ವಿಡಿಯೋ ಮಾಡಿಬಿಟ್ಟಿದ್ರು. ಇರಲಿ ಬಿಡು, ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ತಾಯಿದ್ರು. ಹಾಗೆ ಫೈನಲಾಗಿ ಹೊರಗೆ ಬಂದ್ವಿ. ಹೆಂಗೆಂಗೋ ನುಗ್ಕೊಂಡು ನುಗ್ಕೊಂಡು ಒಳಗಡೆ ಹೋದವರು ಹೊರಗಡೆ ಬರೋಕ್ಕೆ ಆಗಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಸಿಕ್ಕಾಕ್ಕೊಂಬಿಟ್ಟಿದ್ವಿ. ಅಲ್ಲಿಂದ ಆಟೋಗೆ ನ್ಯಾಷನಲ್ ಕಾಲೇಜ್ ಮೆಟ್ರೋಗೆ ಬಂದ್ವಿ. ಮಕ್ಕಳನ್ನೆಲ್ಲ ಅಮ್ಮ ಮನೇಲಿ ಬಿಟ್ಟು ಬಂದಿದ್ವಲ್ವ, ಸೊ ಅವರಿಬ್ಬರನ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಮನೆಗೆ ಬಂದು ಅಮ್ಮ ಸಾರು ಕೊಟ್ಟು ಕಳಿಸಿದ್ರು, ರೈಸಿಗೆ ಇಟ್ಟಿದ್ದೆ. ಹಾಗೆ ಏನೇನು ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಏನು ಜಾಸ್ತಿ ಅಂತ ತಂದಿಲ್ಲ, ಒಂದು ಸ್ವಲ್ಪ ಶೇಂಗಾ, ಬೆಲ್ಲ, ಹಾಗೆ ಇದನ್ನು ತಂದಿದ್ದೀನಿ, ಭತ್ತದ ತೋರಣ ಅಂತ ಹೇಳ್ತಾರಲ್ವ, ಅದನ್ನು ಅಷ್ಟೇ ತಂದಿರೋದು. ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ತೊಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಯಾರೆಲ್ಲ ಹೋಗಿಲ್ಲ ಬಸವನಗುಡಿಗೆ ಹೋಗಿ ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.